ಪಾಪು, ನಿನ್ನ ಹೆಸರೇನು?
ಆರುಷ್ ಚಾಣಕ್ಯ.
ನಿಮ್ಮ ಪಪ್ಪ ಹೆಸರೇನು?
ವೀರೇಶ್ ಪಪ್ಪ.
ಅಮ್ಮನ ಹೆಸರೇನು?
ಸಿಂಧು.
ನಿಮ್ಮೂರು ಯಾವುದು?
ಚಿತ್ರದುರ್ಗ.
ಕಿತ್ತಳೆ ನಾಡು ಯಾವುದು?
ಕೊಡಗು.
ಕಾಫಿ ನಾಡು ಯಾವುದು? ಕಾಫಿ ನಾಡು?
ಚಿಕ್ಕಮಗಳೂರು.
ಅಡಿಕೆ ನಾಡು ಯಾವುದು?
ಶಿವಮೊಗ್ಗ.
ಗೋಡಂಬಿ ಎಲ್ಲಿ ಸಿಗುತ್ತೆ?
ಸೌತ್ ಕೆನರಾ, ಉಡುಪಿ, ಮಂಗಳೂರು.
ರಾಗಿ ಎಲ್ಲಿ ಸಿಗುತ್ತೆ?
ತುಮಕೂರು.
ಹತ್ತಿ ಎಲ್ಲಿ ಬೆಳೀತಾರೆ ಜಾಸ್ತಿ?
ಹಾವೇರಿ.
ಪೇಡ ಎಲ್ಲಿ ಬೆಳೀತಾರೆ?
ಧಾರವಾಡ.
ಕಬ್ಬು ಎಲ್ಲಿ ಹೆಚ್ಚು ಬೆಳೀತಾರೆ?
ಬೆಲ್ಗಾಂ.
ಮಾವಿನ ಹಣ್ಣು?
ಕೋಲಾರ.
ಜೋಳ?
ಬಿಜಾಪುರ.
ಚಿನ್ನ, ಗೋಲ್ಡು ಎಲ್ಲಿ ಸಿಗುತ್ತೆ?
ರಾಯಚೂರು.
ಅತಿ ಹೆಚ್ಚು ಮಳೆ ಬರೋದೆಲ್ಲಿ?
ಹುಬ್ಬಳ್ಳಿ.
ಕಡಿಮೆ ಎಲ್ಲಿ ಬರುತ್ತೆ?
ನಾಯಕನಹಟ್ಟಿ.
ಅದು ಇಂಡಿಯಾದಲ್ಲಿ ದೊಡ್ಡ ಬಿಗ್ಗೆಸ್ಟ್ ಸ್ಟೇಟ್ ಯಾವುದು?
ರಾಜಸ್ಥಾನ್.
ಸ್ಮಾಲೆಸ್ಟ್ ಸ್ಟೇಟ್ ಯಾವುದು?
ಗೋವಾ.
ಕಾವೇರಿ ನದಿ ಎಲ್ಲಿ ಹುಟ್ಟುತ್ತೆ?
ಕೊಡಗು.
ತೀರ್ಥಹಳ್ಳಿಯಲ್ಲಿ ಯಾವ ನದಿ ಹರಿಯುತ್ತೆ?
ತುಂಗಾ ನದಿ.
ಕುವೆಂಪು ಮನೆ ಎಲ್ಲಿದೆ?
ಕುಪ್ಪಳ್ಳಿ.
ಗಾಂಧಿ ತಾತ ಮನೆ ಎಲ್ಲಿದೆ?
ಗುಜರಾತ್.
ಏಳು ಸುತ್ತಿನ ಕೋಟೆ ಎಲ್ಲಿದೆ?
ದುರ್ಗ, ಚಿತ್ರದುರ್ಗ.
ಅಲ್ಲಿ ಯಾವ ರಾಜ ಇದ್ದಾನೆ?
ಮದಕರಿ ನಾಯಕ.
ಅಲ್ಲಿ ಟಿಪ್ಪು ಸುಲ್ತಾನ್, ಹೈದರಾಲಿ ವಿರುದ್ಧ ಯಾರು ಹೋರಾಟ ಮಾಡಿದ್ದು, ಯುದ್ಧ ಮಾಡಿದ್ದು?
ಒನಕೆ ಓಬವ್ವ.
ಶಾರದಾಂಬೆ ಟೆಂಪಲ್ ಎಲ್ಲಿದೆ?
ಶೃಂಗೇರಿ.
ರಾಷ್ಟ್ರಗೀತೆ ಬರೆದವ್ರು ಯಾರು? ರಾಷ್ಟ್ರಗೀತೆ ಬರೆದವ್ರು ಯಾರು?
ರವೀಂದ್ರನಾಥ.
ರವೀಂದ್ರನಾಥ್ ಟಾಗೂರ್.
ಕರ್ನಾಟಕದ ಹೆಬ್ಬಾಗಿಲು ಯಾವುದು?
ಮಂಗಳೂರು.
ಅಲ್ಲಿರುವ ಸಮುದ್ರ ಯಾವುದು?
ಅರೇಬಿಯಾ ಸಮುದ್ರ.
ಶ್ರೀರಾಮಾಯಣ ದರ್ಶನಂ ಪುಸ್ತಕ ಬರೆದವ್ರು ಯಾರು?
ಕುವೆಂಪು ತಾತ.
ಭಾರತದ ರಾಜಧಾನಿ ಯಾವುದು? ಭಾರತದ ರಾಜಧಾನಿ?
ನವದೆಹಲಿ.
ಡೆಲ್ಲಿ.
ಡೆಲ್ಲಿ.
ಕರ್ನಾಟಕ ರಾಜಧಾನಿ ಯಾವುದು?
ಬೆಂಗಳೂರು.
ಫೈರ್ ಇಂಜಿನ್ ನಂಬರ್ ಯಾವುದು?
100.
ಪೊಲೀಸ್ ನಂಬರ್ ಯಾವುದು?
112.
ಆಂಬ್ಯುಲೆನ್ಸ್ ನಂಬರ್ ಯಾವುದು?
108.
8.
8.
ಕರ್ನಾಟಕದ ಅತಿ ದೊಡ್ಡ ಬೆಟ್ಟ ಯಾವುದು?
ಮುಳ್ಳಯ್ಯನಗಿರಿ.